ಸಂಗೀತ ಅವರು ಡ್ರೋನ್ ಪ್ರತಾಪ್ಗೆ ಕ್ಯಾಕರ್ಸ್ ಊದಿದ್ದು ಯಾಕೆ, ಏನಾಯ್ತು ಇಲ್ಲಿ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಒಂದು ಕಡೆ ಸಂಗೀತ ಅವರು ಈ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ನೀವು ಬಿಗ್ ಬಾಸ್ನ ಬಂದ ನಂತರ ಮತ್ತೆ ಭೇಟಿಯಾಗಿದ್ದೀರಾ ಅಂದರೆ ಒಮ್ಮೆ ಭೇಟಿಯಾಗಿದ್ದೇನೆ, ಮತ್ತೆ ಭೇಟಿಯಾಗಬೇಕು ಅಂದ್ಕೊಂಡೆ, ಬಟ್ ಸಾಧ್ಯ ಆಗಿಲ್ಲ, ನನಗೆ ಟೈಮ್ ಕೂಡ ಸಿಕ್ಕಿಲ್ಲ, ಡ್ರೋನ್ ಪ್ರತಾಪ್ನ ಮೀಟ್ ಮಾಡಬೇಕಿತ್ತು ಅಂತ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಡ್ರೋನ್ ಪ್ರತಾಪ್ಗೆ ಈಗ ಗಿಚ್ಚಿಗಿಲಿ ಕಾರ್ಯಕ್ರಮದಲ್ಲಿ ಅವಕಾಶ ಸಿಕ್ಕಿದೆ, ಇದರ ಬಗ್ಗೆ ನೀವೇನಂತೀರಾ ಅಂತ ಹೇಳಿದ್ದಕ್ಕೆ ಅದು ತುಂಬಾ ಸಂತೋಷವಾಗಿದ್ದ ವಿಷಯ. ಆದರೆ ಡ್ರೋನ್ ಪ್ರತಾಪ್ ಯಾವಾಗಲೂ ಒಂಟಿಯಾಗಿರ್ತಿದ್ದ, ನನಗೂ ಯಾವ ಥರ ಟಾರ್ಗೆಟ್ ಮಾಡೋದು ಆ ಥರ ಅವನಿಗೂ ಕೂಡ ಟಾರ್ಗೆಟ್ ಮಾಡಿದ್ರು. ಬಟ್ ಹೊರಗಡೆ ಅವನು ಹೇಗೆ ಏನು ಸುದ್ದಿ ನನಗೆ ಯಾವುದು ಕೂಡ ಗೊತ್ತಿರಲಿಲ್ಲ. ಅವನೊಬ್ಬ ಸುಳ್ಳು ಹೇಳ್ತಾನೆ, ಫೇಕ್ ಮಾಡ್ತಾನೆ ಅಂತ ಎಲ್ಲ ಹೇಳಿ ನನಗೆ ಡೈವರ್ಷನ್ ಮಾಡೋ ಪ್ರಯತ್ನ ಪಟ್ಟರು. ಆದರೂ ನಾನು ಅವನ ಜೊತೆ ಚೆನ್ನಾಗೇ ಇದ್ದೆ. ಸ್ವಲ್ಪ ಅವನಿಗೂ ನನಗೂ ಕ್ಲಾಶಸ್ ಅವಾಗವಾಗ ಆಗ್ತಿತ್ತು. ಆದರೂ ಕೂಡ ನಮ್ಮಿಬ್ಬರ ಮಧ್ಯೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಅದು ಕಣ್ಣಿಗೆ ಏಟಾದಾಗಲಿಂದಂತೂ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ನಾವಿಬ್ಬರು ಇದ್ವಿ ಅಂತಲೂ ಸಹ ಈ ಮೂಲಕ ಶಾಕಿಂಗ್ ಹೇಳಿಕೆಯನ್ನು ಕೊಟ್ಟರು ಅಂತಲೇ ಹೇಳ್ಬೋದು. ಇನ್ನು ಡ್ರೋನ್ ಪ್ರತಾಪ್ ತುಂಬಾ ಅದ್ಭುತ ಆಟಗಾರ ಕೂಡ, ಅಷ್ಟೇ ಅದ್ಭುತ ನಟನೆ ಕೂಡ ಮಾಡೇ ಮಾಡ್ತಾನೆ ನಂಬಿಕೆ ನನಗೆ ಇದೆ ಅಂತಲೂ ಸಹ ಹೇಳಿ.